ನಾವು ರಾಮ ಜನ್ಮಭೂಮಿ ನೋಡ್ತೀವಿ, ಅದು ಉದ್ಘಾಟನೆ ನೋಡ್ತೀವಿ. ಅದೇ ನಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ ಅಂತ ನನಗನ್ನಿಸ್ತದೆ.
ಇವು ಏನು ಬರ್ತಾವಲ್ಲ ಹೆಗ್ಗಣ ರೊಕ್ಕ ತಿಂದು ಹೋಗ್ತಾವಲ್ಲ, ತಮ್ಮ ತಮ್ಮ ಮನೆ ಇದು ಮಾಡ್ತಾರಲ್ಲ, ಜಗದೀಶ್ ಶೆಟ್ಟರ್ ಇವು ಅವು ಎಲ್ಲ, ಅವು ಇಂಥವೆಲ್ಲ ಬರಬಾರ್ದು.
ಯಾಕೆ Congress ನವ್ರೇನೋ ಆಗೂ ಇದ್ರು, ಈಗೂ ಅದಾರು, ಮುಂದೂ ಇರ್ತಾರೆ. ಅವ್ರೇನು ಮಾಡೋರಲ್ಲ, ಮಟ್ಟವರಲ್ಲ.
ಅದರಿಂದ ಎಲ್ಲ ಉದ್ಯೋಗ ಸೃಷ್ಟಿ ಆಕೈತಿ. ಅದರಿಂದ ಪ್ರವಾಸೋದ್ಯಮ ಬೆಳಿತೈತಿ. ಅದರಿಂದ ಸಾಮರಸ್ಯ ಭಾವೈಕ್ಯತೆ ಬೆಳಿತೈತಿ. ಎಲ್ಲರೂ ಒಂದುಗೂಡಿ ಎಲ್ಲ ಧರ್ಮದವರು ಬಂದಲ್ಲಿ ವ್ಯಾಪಾರ ಮಾಡ್ತಾರೆ, ಒಬ್ಬರೇ ಮಾಡೋದಿಲ್ಲ, ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ವ್ಯಾಪಾರ ಅವ್ರಿಗೂ ಒಂದು ಅನ್ನದ ಮಾರ್ಗ ಆಕೈತಿ. ಅದೇನು ಇದು ಇಲ್ಲ.
ಅವಾಗ ಅವಾಗ ಕಾಲಕ್ಕೆ ಕಾಲಕ್ಕೆ ಅವಾಗ ಹಂಗೆ ಹಾಗೆ 10 ಅವತಾರ ತಾಳೇನು. ಅವಾಗ ಆ ಅವತಾರ ತಾಳಿದ್ರೆ ಅದಕ್ಕೆ ಕೆಲಸ ಆಗಲಿಲ್ಲ. ಬಸವಣ್ಣ ಆಗಿ ಬಂದ, ಬುದ್ಧ ಆಗಿ ಬಂದ, ಜ್ಞಾನದೇವ ಆಗಿ ಬಂದರು, ಅವಾಗ ಕೆಲಸ ಆಗಲಿಲ್ಲ. ನಾವೀಗ ಜನ್ಮ ತಾಳಿ ಬಂದಿದ್ದೇ ಒಂದು ಸುದೈವ. ಈ ಹಿಂದಿನವರೆಲ್ಲ ಹೋರಾಟ ಮಾಡಿ ಹೋದರು, ಕಾಣಲಿಲ್ಲ ಅವರು. ಈಗ ನಾವು ಕಾಣ್ತೇವಲ್ಲ, ಅವ್ರು ಮಾಡಿದ್ದ ಒಂದು ತಪಸ್ಸಿನ ಪ್ರಭಾವಕ್ಕೆ ನಾವು ರಾಮ ಜನ್ಮಭೂಮಿ ನೋಡ್ತೀವಿ, ಅದು ಉದ್ಘಾಟನೆ ನೋಡ್ತೀವಿ. ಅದೇ ನಮ್ಮಂಥ ಭಾಗ್ಯವಂತರು ಯಾರೂ ಇಲ್ಲ ಅಂತ ನನಗನ್ನಿಸ್ತದೆ. ಅವ್ರಿಗೆ ಗೊತ್ತಿಲ್ಲ ಅದು ಅಂದ್ರೆ ಅವಾಗ ಆಕ್ರಮಣ ಮಾಡ್ಯಾರು, ಆಕ್ರಮಣ ಮಾಡ್ಕೊಂಡು ಇದು ಮಾಡ್ಯಾರ. ಆವಾಗ ಅದನ್ನು ಪ್ರತಿಭಟನೆ ಮಾಡುವಂಥವ್ರು ಹುಟ್ಟ್ಯಾರ, ಆದ್ರೆ ಮಾಡಿಲ್ಲ, ಅವಾಗ ಮಾಡಿಲ್ಲ. ಅದೀಗ ಆತದ. ಅದು ನಿಜವಾದದ್ದು ಯಾವಾಗಲೂ ತಾ ಇರುವುದಲ್ಲ, ಅದು ಇವ್ರು ಮುಚ್ಕೊಂಡಾರ, ಅದನ್ನು ಈಗ ತೆಗೆದು ಹೋಗೋದು ಹೊಡೆದಿತ್ತು. ಅವ್ರು ಬರಲಿ ಬಿಡಲಿ, ಅವ್ರದ್ದೇನು ಸಂಬಂಧ ಅದಕ್ಕೆ? Congress ಏನು ರಾಮಂದ ಅಲ್ಲ, ಇದಲ್ಲ ಈಗ ಮುಸಲ್ಮಾನ್ರ ಇವ್ರು ಇದ್ರದ ಅಲ್ಲ. ಅವ್ರು ಬರಲಿ ಬಿಡಲಿ, ಬಂದರು ಅಷ್ಟ ಬಿಟ್ಟರು ಅಷ್ಟ. ಅವ್ರಿಗೆ ಭಯ ಐತೆ? ಭಯ ಇಲ್ಲ. BJP ಅವ್ರು ಭಯ ಇದ್ರೆ ಅದನ್ನ ಯಾಕೆ ಮಾಡ್ತಿದ್ರು? ಇದಕ್ಕೆಲ್ಲ ಹೆದರಿದ್ರಿ ಏನು ರೀ? ಇವ್ರು ಯಾಕೆ ಇದು ಮಾಡ್ತಾರೆ? ಯಾಕೆ Congress ನವ್ರೇನೋ ಆಗೂ ಇದ್ರು, ಈಗೂ ಅದಾರು, ಮುಂದೂ ಇರ್ತಾರೆ. ಅವ್ರೇನು ಮಾಡೋರಲ್ಲ, ಮಟ್ಟವರಲ್ಲ. ಅವಾಗ ಅವಾಗ ಕಾಲಕ್ಕೆ ಕಾಲಕ್ಕೆ ಅವಾಗ ಹಂಗೆ ಹಾಗೆ 10 ಅವತಾರ ತಾಳೇನು. ಅವಾಗ ಆ ಅವತಾರ ತಾಳಿದ್ರೆ ಅದಕ್ಕೆ ಕೆಲಸ ಆಗಲಿಲ್ಲ. ಬಸವಣ್ಣ ಆಗಿ ಬಂದ, ಬುದ್ಧ ಆಗಿ ಬಂದ, ಜ್ಞಾನದೇವ ಆಗಿ ಬಂದರು, ಅವಾಗ ಕೆಲಸ ಆಗಲಿಲ್ಲ. ಆವಾಗವಾಗ ಅದೇನು ವರ್ಣಾಶ್ರಮಗಳನ್ನು ಉಟ್ಕೊಂಡು ಬಂದ್ರಲ್ಲ, ಅವಾಗ ಅವ್ರ ಮಂದಿ ಅಷ್ಟೇ ಸೀಮಿತ ಹೋದ್ರ. ಅದಕ್ಕೆ ಜನಿವಾರ ಹಾಕ್ಕೊಂಡು ಜುಟ್ಲ ಬಿಟ್ರು, ಇವ್ರು ಬಂದ್ಬಿಟ್ರು. ಪ್ರಯೋಜನ ಏನು ರೀ? Ram Mandir ಅಂದ್ರೆ ರಾಮಾವತಾರದ ಇದನ್ನು ಎಲ್ಲ ಸಾರ್ತೈತಲ್ಲ, ಜಗತ್ತಿನ ತುಂಬ ಆಗಿದ್ದಲ್ಲಿ ಎಲ್ಲಿ ಬೇಕಾದ್ರೆ ಎಲ್ಲ ಒಂದೊಂದು 4 ಮನೆ ಇದ್ದು ಸಹಿತ ಅಲ್ಲಿಗೂ ಅಕ್ಷತೆ ಕಳಿಸ್ಕೊಟ್ಟಾರಿ. ಯಾಕೆ? ಅವ್ರದ್ದು ಶ್ರಮ ಐತೆ ಅಲ್ಲಿ. ಅದಕ್ಕೆ ಅವರೆಲ್ಲ ಮಾಡೋಕೆ ಮಾಡ್ತಿರ್ತಾರೆ ರೀ. ವ್ಯಾಪಾರಕ್ಕೂ ರಾಮಗೂ ಏನು ಸಂಬಂಧ ಇಲ್ಲ, ಅವ್ರ ಹೊಟ್ಟೆ ಸಲುವಾಗಿ ಮಾಡ್ಯಾರು. <laughs> ಈಗ ನಾವಾದ್ರೂ ಅಷ್ಟೇ ಬೇಕಾದಷ್ಟು ಮಾಡ್ಕೋಬೋದಲ್ಲ. ಅದೇನು ಅವ್ರೇನು ಬೇಡ ಅಂತ ಹೇಳ್ಯಾರು? ಇಲ್ಲ, ಹಂಗೇನಿಲ್ಲ. ಇವ್ರು ಮಾಡ್ಕೋಬೋದು, ಅದು ಇದು ಅಂತ ಏನು ಮಾಡಬಾರ್ದು ಅಲ್ಲಿ. ಆದ್ರೆ ಇವ್ರು ಮಾಡಿದ್ರೆ ಅದನ್ನು ಮತ್ತೆ ವಿರೋಧ ಮಾಡೋಕ್ಕಾಗ್ತೈತಿ. ಇವ್ರು ನಾವು Ram Mandir ಕಟ್ಟೀವಿ, ಹೋಟೆಲ್ ಕಟ್ಟೀವಿ, ಅಲ್ಲಿ ಇದನ್ನು ಮಾಂಸಾಹಾರಿ ಇಡ್ತೀವಿ, ಅದನ್ನ ಇಡ್ತೀವಿ ಅಂದ್ರೆ ಕೆಲಸ ಆಗೋದಿಲ್ಲ. ಅದೇನೋ ಅಲ್ಲಿ ಏನು ನಡಿಬೇಕಾಯ್ತು ಅತ್ತ ನಡೆಯೋದು. ಬೇರೆದು ಏನಾರು ಮಾಡೋಕೆ ಹೋದ್ರೆ ಅವ್ರಿಗೆ ಪೆಟ್ಟು ಹತ್ತೈತಿ, ಬಿಡುವುದಿಲ್ಲ.
ನಮಗೆ ಭಾಳ ಚಲೋ ಅನ್ನಿಸ್ತದೆ. ಇದೇ ನಮೂನಿ ನಮ್ದು ಇದು ಹುಬ್ಳಿ ಧಾರವಾಡ ಎಲ್ಲ ಇದಾದ ನಂತರ ನಮ್ಗೆ ಭಾಳ ಚಲೋ ಅನ್ನಿಸ್ತೈತಿ. ವರ್ಷ ವರ್ಷ ಈ ನಮೂನಿ ಕಾರ್ಯಕ್ರಮ ಆಗ್ತಿರ್ಬೇಕು.
ಆನಂತರ ನಮ್ಮ ಮೊದಲು ವಾಜಪೇಯಿ ಇದ್ದ, ಆ ವಾಜಪೇಯಿಲಿಂದ ಭಾಳ ಸುಧಾರಣೆ ಆಗಿತ್ತು. ಈಗ ನಮ್ಮ ಇವ್ರು ಬಂದಾರೆ ಮೋದಿಲಿಂದ ಭಾಳ ಸುಧಾರಣೆ ಆಗತ್ತೈತಿ. ಇದೇ ನಮೂನಿ ನಮ್ಮ ಹುಬ್ಬಳ್ಳಿ ಧಾರವಾಡ ಎಲ್ಲ ಸುಧಾರಣೆ ಆದ್ರೆ ಭಾಳ ಚಲೋ ಆಗ್ತೈತಿ. ಇವು ಏನು ಬರ್ತಾವಲ್ಲ ಹೆಗ್ಗಣ ರೊಕ್ಕ ತಿಂದು ಹೋಗ್ತಾವಲ್ಲ, ತಮ್ಮ ತಮ್ಮ ಮನೆ ಇದು ಮಾಡ್ತಾರಲ್ಲ, ಜಗದೀಶ್ ಶೆಟ್ಟರ್ ಇವು ಅವು ಎಲ್ಲ, ಅವು ಇಂಥವೆಲ್ಲ ಬರಬಾರ್ದು. ಕೆಲಸ ವರ್ಕ್ ಮಾಡೋರು ಬರ್ಬೇಕು. ಆವಾಗ ನಮ್ಮ ಕರ್ನಾಟಕ ಉದ್ಧಾರ. ಇಲ್ಲಿ ನಮ್ಮ ಕರ್ನಾಟಕ ಉದ್ಧಾರ ಆಗಂಗಿಲ್ಲ. ಬರೀ ತಮ್ಮ ಮನಿನ ಆನಂತರ ಇಷ್ಟೆಲ್ಲ ಮಾಡ್ತಾರೆ ಖರೆ, ಇಲ್ಲೇ ಬಿಟ್ಟು ಹೋಗ್ತಾರೆ. ಅವ್ರಿಗೆ ತಿಳುವಳಿಕೆ ಇಲ್ಲ, ಅವ್ರಿಗೆ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ ಅವ್ರು. ಅದು ಮನುಷ್ಯತ್ವ ಇದ್ರೆ ನಾಲ್ಕು ಮಂದಿಗೆ ಹಚ್ಕೊಂಡು ಹೋದ್ರೆ ಯಾವಾಗೂ ಉದ್ಧಾರ ಆಗ್ತಾನವ. ಇಲ್ಲಿಗೆ ಉದ್ಧಾರ ಆಗಂಗಿಲ್ಲ ಮನುಷ್ಯ ಅಲ್ಲೇ ಅವ. ಅವ್ರು ಹೇಳ್ತಾರೆ ಮತ್ತು ನಾಯಿ ಬಂದಂಗೆ ಬರ್ತಾರಲ್ಲಿ, ಹೇಳ್ತಾರೆ ಮತ್ತು ನಾಯಿ ಬಂದಂಗೆ ಬರ್ತಾರೆ. ನೋಡಿರಿ ನೀವು, ಎಲ್ಲ ಅವರೇ ಬರ್ತಾರಲ್ಲಿ, ಮತ್ತು ಹೆಚ್ಚಿಗೆ ಬರಂಗೆ ಅವರೇ ಬರ್ತಾರೆ. ಇವ್ರು ಹೇಳ್ತಾರೆ ನಾವು ಬರಂಗಿಲ್ಲ, ನನಗೆ ಹೇಳಿಲ್ಲ, ನಮಗೆ ಮಾಡಿಲ್ಲ, ಹಿಂಗಿಲ್ಲ ಅಂತಾರೆ ಖರೆ. ಮಾತ್ರ ಅವ್ರು ಬಂದೇ ಬರ್ತಾರೆ ನೋಡಿರಿ, ಗಂಟಿನೂ ಬಾರಿಸ್ತಲ್ಲಿ ಅವ್ರು ಬಂದೇ ಬರ್ತಾರೆ, ನಾವು ಹೇಳಿಕ್ಕೂ ಬರ್ತಾರೆ ಅವರು. ಮತ್ತು ನಮ್ಮ ಹೆಸರು ಕೆಡಿಸ್ತಾರೆ, BJP ಹೆಸರು ಕೆಡಿಸ್ತಾರೆ ಅವ್ರು, ತಮ್ಮ ಹೆಸರು ಬೆಳೆಸೋ ಹೋಗ್ತಾರೆ. ಮಂದಿಗೆಲ್ಲ ಗೊತ್ತಾಗೈತಿ Congress ಏನೈತಿ, Congress ಏನು ಮಾಡಾಕೈತಿ ಎಲ್ಲ ಗೊತ್ತೈತಿ. ಈಗ ಮೊದ್ಲು ಇದು ಕೊಡ್ತೀನಿ ಅದು ಕೊಡ್ತೀನಿ ಅಂತ ಬಂದ್ರು ಅವ್ರು. ಆ ನಂತರ ಎಲ್ಲ ಹಾಳು ಮಾಡತ್ರ, ಬರೀ ಮಂದಿ ಪುಕ್ಷೇಟಿ ಬರಾಕತ್ತೆ ಪುಕ್ಷೇಟಿ ಬರಾಕತ್ತೆ. ಈಗ ಅವ್ರಿಗೂ ತಿಳುವಳಿಕೆ ಆಗೈತಿ. ಈಗ ನಾವು ಯಾಕಾರ ಅನುಮತಿ ಮಾಡಿದೀವಪ್ಪ, ಅನುಮತಿ ಮಾಡಬಾರ್ದಿತ್ತು, ನಾವು ಮಾಡಿ ತಪ್ಪೇವು ಅಂತ ಅವ್ರಿಗೂ ಅನುಭವ ಆಗೈತಿ. ಈಗ ಇನ್ಮ್ಯಾಗ ಅವ್ರಿಗೆ ಅನುಭವ ಆಗಂಗಿಲ್ಲ. ಈಗ ಅವ್ರಿಗೆ ಅಲ್ಲಿಗೆ ಇರ್ತಾರೆ ಅವ್ರು. ಇವು ಎಲ್ಲ ಹೋದ ಜನತಾದಳ ಇವು ಎಲ್ಲ ಹೋದ, ಅವು ಇವು ಹೂವು ಹರಿದು ನೀರಾಗಿಂದ ಹರಿದು ಹೋಗುವು ಎಲ್ಲವು.
ಅದು ಎಲ್ಲರೂ ದೇಶಕ್ಕೆ, ನಮ್ಮ ದೇಶಕ್ಕೆಲ್ಲ ಅನುಕೂಲ, ಎಲ್ಲರಿಗೂ ಒಂದು ಹೆಮ್ಮೆ ಪಡುವಂಥ ವಿಷಯ. ನಮ್ಮ ಎಲ್ಲರಿಗೂ ಆರಾಧ್ಯ ದೇವರ, ಎಲ್ಲ ಆರಾಧ್ಯ ದೇವ ಅವ. ಒಂದು ಎಲ್ಲರೂ ಕೂಡಿ ಒಂದು ಸುದೈವ ಕಾಲ ಇದೆ, ಎಲ್ಲ ಸುವರ್ಣ ಯುಗ ಅಂತಾರಲ್ಲ, ಮತ್ತು ಮರುಕಳಿಸಿ ಬಂದೈತಿ, ಅದು ಸ್ಥಾಪನೆ ಆಗತೈತಿ. ಅದರಿಂದ ನಮಗೆ ನಿಮಗೆ ಎಲ್ಲ ಭಾರತ ದೇಶದಲ್ಲಿ ಇರತಕ್ಕಂಥ ಎಲ್ಲರಿಗೂ ಒಂದು ಒಳ್ಳೆಯದು ಆಕತಿ ಅಂಥೇಳಿ ಒಂದೆರಡು ಮಾತು. ಅವ್ರವರು ಇಷ್ಟ ರೀ, ಅವ್ರ ಭಕ್ತಿ, ಅವ್ರು ಯಾರು ಎದ್ರ ಮ್ಯಾಗ ನಂಬಿಕೆ ಇಟ್ಕೊಂಡ್ರೆ ಅದ್ರ ಮ್ಯಾಗ ರೀ. ನಾವು ಅದನ್ನ ನಾವು ಶ್ರೀರಾಮನ ಮ್ಯಾಗ ಒಬ್ರು ಭಕ್ತಿ ಇರ್ತಾರೆ, ಒಬ್ರು ಶ್ರೀಕೃಷ್ಣ ಪರಮಾತ್ಮ ಮ್ಯಾಗ ಇರ್ತಾರೆ, ಒಬ್ರು ಸಿದ್ಧಾರೂಢನ ಮ್ಯಾಗ ಇರ್ತಾರೆ. ಭಕ್ತಿ ಎಲ್ಲ ದೇವ್ರು ಒಬ್ಬನ ನಾಮ ಹಲವು. ಹೌದು, ಎಲ್ಲ ಕಟ್ಟ್ಯಾರಲ್ಲ, ಶಾಲೆ ಕಾಲೇಜು ಅದಾವು, ಅವು ಅದಾವು. ಅದನ್ನು ತಪ್ಪು ಮಾಡಿದ್ರೆ ಕಟ್ಟಿದ್ರೆ ಏನು ತಪ್ಪೈತೆ ರೀ? ಅದಕ್ಕೆ ಯಾರಿಗೂ ಇದು ಇಲ್ಲ. ಅದಕ್ಕೆ ನಮಗೂ ಅಥವಾ ಅವ್ರಿಗೆ ಅಥವಾ ಜನರಿಗೆ ಅಥವಾ ಯಾರಿಗೆ ತೊಂದರೆ ಇಲ್ಲ. ಅದನ್ಯಾಗ ಅದನ್ನ ಶಾಲೆ ಕಾಲೇಜು ಕಟ್ಟ್ಯಾರ, ಅದ ಎಲ್ಲ ಹಾಸ್ಪಿಟಲ್ ಅದಾವು, ಎಲ್ಲ ಮೂಲ ಸೌಕರ್ಯಗಳು ಎಲ್ಲ ಮಾಡ್ಯಾರ. ಮತ್ತು ಅದನ್ನು ಒಂದು ಮಾಡಿದ್ರೆ ಏನಂತ ತಪ್ಪೈತೆ? ಏನಿಲ್ಲ, ನಾವು ಮಾಡ್ಕೊಂಡಿದ್ದು ನಮ್ಮ ಭಾವನಾ ಸೃಷ್ಟಿ ಮಾಡ್ಕೊಂತೇವೆ ಹೊರತು ಮತ್ತೇನು ಸೃಷ್ಟಿ ಆಗೋದಿಲ್ಲ. ಅದರಿಂದ ಎಲ್ಲ ಉದ್ಯೋಗ ಸೃಷ್ಟಿ ಆಕೈತಿ, ಅದರಿಂದ ಪ್ರವಾಸೋದ್ಯಮ ಬೆಳಿತೈತಿ, ಅದರಿಂದ ಸಾಮರಸ್ಯ ಭಾವೈಕ್ಯತೆ ಬೆಳಿತೈತಿ. ಎಲ್ಲರೂ ಒಂದು ಗೂಡಿ ಎಲ್ಲ ಧರ್ಮದವರು ಬಂದಲ್ಲಿ ವ್ಯಾಪಾರ ಮಾಡ್ತಾರೆ, ಒಬ್ಬರ ಮಾಡೋದಿಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಬಂದು ವ್ಯಾಪಾರ ಅವ್ರಿಗೂ ಒಂದು ಅನ್ನೊಂದು ಮಾರ್ಗ ಆಕೈತಿ. ಅದೇನೇ ಇದು ಇಲ್ಲ.
Ram Mandir ಉದ್ಘಾಟನೆ ಆಗುತ್ತೆ ನಮಗೆ ದೇಶಕ್ಕೆ ಚಲೋನೆ. ಅಂದರೆ ನಮಗೆ ರಾಮ ಹಿಂದೂಸ್ತಾನ ಒಂದು ಹಿಂದೂ ರಾಷ್ಟ್ರ ಒಂದು ಆಗ್ತಂತ ಹೇಳಿ Ram Mandir ಇದು ನಮ್ಮದು ಚಲೋನೇ. ಅದು ಒಂದು ರೀತಿ ಆಗಿದ್ದು ನಮಗೆ ಒಳ್ಳೆಯದೇ ಅದು.
Ram Mandir ಉದ್ಘಾಟನೆ ಭಾಳ ಚಲೋನೆ. ಅದು ಅವ್ರದ್ದೇ ಇಷ್ಟ. ಅದು ರಾಮ ಮಂದಿರದ ಆಗುತ್ತಲ್ಲ, ಅದಕ್ಕೆ ವಿರೋಧ ಮಾಡಬಾರ್ದು ಅವರು. Ram Mandir ಆಗೋದು ಒಂದು ಒಳ್ಳೆನೇ ಅದು. BJP ಭಯ ಭಯ ಅಂತ ಏನಿಲ್ಲ, ಅದು ಯಾರು ಬೇಕಾದ್ರೆ ಬರ್ಬೋದಲ್ಲ. ಯಾವ ಯಾರು ವಿರೋಧ ಯಾರು ಮಾಡ್ತಿಲ್ಲ. ನಮ್ಮ Ram Mandir ಯಾರು ವಿರೋಧ ಮಾಡೋದಿಲ್ಲಲ್ಲ, ಎಲ್ಲರೂ ಬರ್ಬೋದು. ಆ ಥರ ಏನಿಲ್ಲ, ಬರಂಗಿಲ್ಲ. ಅದು ಗ್ಯಾರಂಟಿ ಕೊಟ್ಟಿದ್ದೆ ಆಯ್ತು, ಎಲ್ಲ ತಪ್ಪು ಮಾಡಿದ್ದವರು. ಹಾಗಿದ್ರೆ ಎಲ್ಲ ಫ್ರೀ ಕೊಟ್ಟು ಒಂದು ರೀತಿ ಎಲ್ಲ ಲುಕ್ಸಾನೆ. ಎಲ್ಲ ನೋಡಿ, ಎಲ್ಲ ಅಕ್ಕಿ ರೇಟೆಲ್ಲ ಜಂಪ್ ಆಗಿಬಿಟ್ಟಿದೆ. ಅದರಿಂದ ತೆಗೆದು ಅಲ್ಲೇ ಹಾಕಿದ್ದಾರೆ. ಎಷ್ಟು ಬಡವ್ರ ಮಂದಿಗೆ ಎಷ್ಟು ಕಷ್ಟ ಆಗ್ತಾಯಿದೆ ಗೊತ್ತಾ? ಊಟ ಮಾಡೋಕ್ಕೆ ತ್ರಾಸ ಆಗ್ತಾಯಿದೆ. ಅಲ್ಲಿ ಅಕ್ಕಿನೇ ಕೊಡ್ತಾ ಇಲ್ಲ. ನಮ್ಮದು ಅಕ್ಕಿ, ನಾವು ರೇಷನ್ ಅಕ್ಕಿ ಬರಬೇಕು, ನಮ್ಮ ರೇಷನ್ ಅಕ್ಕಿ ಕೊಟ್ಟಿಲ್ಲ. ಒಂದು 2 ತಿಂಗಳಾಯ್ತು ಕೊಟ್ಟಿಲ್ಲ ಒಟ್ಟೆ. ನಾವು ಹೊರಗಿಂದ ತೊಗೊಂಬಂದು 70 ರೂಪಾಯಿ 80 ರೂಪಾಯಿ ಕಿಲೋ ಕೊಟ್ಟು ತೊಗೊಂಬರತ್ತೀಗ ಕೊಟ್ಟು ಕೊಡ್ಬೋದು. ಬಟ್ ಏನು ಕೊಡ್ತಾರೆ ಹೇಳ್ರಿ ಅವ್ರು? ಏನು ಮಾಡಿದ್ರೆ ಹೇಳ್ರಿ? ಏನು ಕೊಡಂಗೇ ಇಲ್ಲ ಅವ್ರು. ಎಲ್ಲ ನಮಗೆ ಹಾಕ್ತಾರೆ ಉಲ್ಟಾ ಟೋಪಿ. ಸ್ಕೀಮ್ ಅಂದರೆ ಒಂದು ಒಂದು ಒಳ್ಳೆ ಒಂದು ಮೆಡಿಕಲ್ಗೆ ಒಂದು ಕೊಡಬೇಕಾಯ್ತು. ಈಗ ಹಾರ್ಟ್ ಆಪ್ರೇಷನ್ ಆಗಿರ್ತೈತೆ ಎಲ್ಲರಿಗೆ, ಅದಕ್ಕೆ ಯಾವುದೋ ಒಂದು ಆಪ್ರೇಷನ್ ಆಗಿರ್ತದೆ, ಕೊಡೋಕೆ ಬರಂಗಿಲ್ಲ, ಅಂಥವ್ರಿಗೆ ಕೊಡಬೇಕಾಯ್ತು ಅವರು. ಹಾರ್ಟ್ ಆಪ್ರೇಷನ್ ಎಷ್ಟೋ ಮಂದಿಗೆ ಆಗಿರ್ತೈತಿ, ಹಾರ್ಟ್ ಪೇಷಂಟ್ಗೆ ಆಪ್ರೇಷನ್ ರೊಕ್ಕ ಇರಂಗಿಲ್ಲ, ಅಂಥವ್ರಿಗೆ ಫ್ರೀ ಕೊಡಬೇಕಾಗಿತ್ತು. ಇದು ಅಂತ ಅಲ್ಲಿ ಫ್ರೀ ಕೊಡೋ ಬದಲು ಹಾಸ್ಪಿಟ್ಲಿಗೆ ಫ್ರೀ ಕೊಡಬೇಕಾಗಿತ್ತು ಅವರು. ಆಪ್ರೇಷನ್ ಫ್ರೀ ಹಿಂಗೆ ಕೊಟ್ಟಿದ್ರೆ ಎಷ್ಟೋ ಜನರಿಗೆ ಅನುಕೂಲ ಆಗ್ತಿತ್ತು ಅದು. ಇದೆಲ್ಲ ವೇಸ್ಟ್ ಇದು. ಬಸ್ ಫ್ರೀ, ಇದು ಮಹಿಳೆ ಎಲ್ಲ ಕೊಡ್ತಾ ಇದ್ದಾರೆ 2000 ರೂಪಾಯಿ, ಎಲ್ಲ ವೇಸ್ಟ್ ಅದು. ಏನು ಮಾಡ್ತಾಯಿದ್ರಿ ತೊಗೊಂಡು? ಕೆಲವೊಬ್ಬರು ಬರ್ತಿದೆ, ಕೆಲವೊಬ್ಬರು ಬರ್ತಾ ಇಲ್ಲ, ಕೆಲವೊಬ್ಬರು ಬೈತಾ ಇದ್ದಾರೆ, ಎಲ್ಲ ವೇಸ್ಟ್ ಅದು. ನನ್ನ ಅನಿಸಿಕೆ ಅದು ಮತ್ತೆ ಮೆಡಿಕಲ್ ಕೊಡಬೇಕಾಗಿತ್ತು ಅವ್ರು. ಅದ್ರ ಬದಲು ಮೆಡಿಕಲ್ ಕೊಟ್ಟರೆ ಎಲ್ಲ ಆಗ್ತಿತ್ತು.
ನಮಗೆ Ram Mandir ಆಗಿದ್ದು ಭಾಳ ಅಂದ್ರೆ ಭಾಳ ಹೆಮ್ಮೆ ಐತ್ರಿ. ಇದು ಮೋದಿ ಅವ್ರಿಂತ ಆಗಿದ್ದು ರೀ. ನೋಡಿರಿ, ವಿರೋಧ ಮಾಡಾರ ಹಂಗೆ ಮಾಡಾರ ರೀ. ಆದ್ರೆ ಯಾರೂ ಇಷ್ಟು ದಿನ ಆಗಿರ್ಕಿಲ್ಲ ರೀ. ಇದು ಮೋದಿ ಅವ್ರು ಮಾಡಿದ್ದಕ್ಕೆ ಭಾಳ ನಮ್ಗೆ ಹೆಮ್ಮೆ.